ಕಪ್ಪಿಂದ ಬಂದು ಬರ್ತೀನಿ ನಾನು.
ಹೇಳಿ. ಈ ಚೇಳು
ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಅಂತ ಹೇಳ್ಬಿಟ್ಟು ಭೈರವೇಶ್ವರ ದೇವಸ್ಥಾನದ ಅರ್ಚಕರು. ಇದು ಶರಣ ಸಂಸ್ಕೃತಿ ಆಗಿರ್ತಕ್ಕಂಥ ಇತಿಹಾಸ ಪ್ರಸಿದ್ಧವಾದಂಥ ಚೇಳೂರಿನಲ್ಲಿ ಸುಮಾರು 850 ವರ್ಷಗಳ ಹಿಂದೆ ಬಂದಂಥ ಸಂಗಮೇಶ್ವರರ ಶರಣರು ಇಲ್ಲಿ ಬಂದು ವಾಸವಾಗಿದ್ದರು. ಅವ್ರು ಬಂದು ತಮ್ಮ ಇದನ್ನು ಹಂಗೆ ಕಲಾ ಅಂತ ಕಲಿಯುಗ ಉತ್ಪತ್ತಿ ಆಗೋಂಥ ಕಾಲದಲ್ಲಿ 101 ಇಡೀ ಮರಳನ್ನು ಇಟ್ಟು 101 ಕೊಡ ನೀರನ್ನು ಹಾಕಿ, 3 ಇಡೀ ಮರಳಿಟ್ಟು 101 ಕೊಡ ನೀರನ್ನು ಹಾಕಿ ಬಸವೇಶ್ವರರ ಉದ್ಭವ ಆಗಲಿ, ಈ ಬಸವೇಶ್ವರರಿಂದ ಕಲಿಯುಗ ಪ್ರಳಯದಲ್ಲಿ ಚೇಳೂರು ಕಲ್ಯಾಣಿಯಾಗಿರ್ತಕ್ಕಂಥ ಇದದ್ದು ಒಬ್ಬಳು ಸೂಳೆಕೆ ಅದನ್ನು ಕಟ್ಟಿಸಿದ್ದು ಈ ಕಲ್ಯಾಣಿ. ಇದು ಎಂಥ ಪ್ರಳಯ ಮಳೆ ಹುಯ್ದರೂ ಕೂಡ ಇದು ಈ ಕಲ್ಯಾಣಿ ತುಂಬೋದಿಲ್ಲ. ಭಾಳಷ್ಟು ಸತಿ ಎಷ್ಟೇ ಪ್ರಳಯ ಆಗಂತ ಮಳೆ ಹುಯ್ದರೂ ಕೂಡ ತುಂಬಿಲ್ಲ. ಇದು ಅಂಡರ್ಗ್ರೌಂಡ್ ಹೋಗ್ಲಿಕ್ಕೆ ಆ ಕಡೆ ಇರ್ತಕ್ಕಂಥ ಪಾತಾಳಕ್ಕೆ ಕೂಡ ಹೋಗ್ಬೋದು. ಇದ್ರ ಪ್ರಸಿದ್ಧಿ ಏನಪ್ಪ ಅಂತಂತಂದರೆ, ಈ ಕಲ್ಯಾಣಿಯಲ್ಲಿ ತೆಗಿತಾ ಇರ್ಬೇಕಾದ್ರೆ ಇನ್ನೂ ಪಾತಾಳಕ್ಕೆ ತೆಗಿಬೇಕು ಅಂತ ಅನ್ಬೇಕಾದ್ರೆ ಯಾರೋ ಕೂಗಿರಂತೆ, ಈ ನನ್ನ ಮಗು ಹಾಲು ಕುಡಿಸ್ತಾ ಇದ್ದೀನಿ, ಇದನ್ನು ನೀನು ತೆಗಿಬೇಡ್ರಿ, ಇದನ್ನು ನಿಲ್ಲಿಸ್ಬಿಡ್ರಿ ಅಂತೇಳಿ. ಅವಾಗ ಈ ಕಲ್ಯಾಣಿ ಸ್ಟಾಪ್ ಮಾಡಿ ಸುತ್ತಲೂ ಒಬ್ಬ ಸೂಳೆ ಎಲ್ಲ ಪೂರ್ತಿ ಇದನ್ನು ಕಲ್ಯಾಣಿ ಪೌಳಿ ಇದೆಲ್ಲ ಮಾಡಿಸ್ಬಿಟ್ಟಾದ್ಮೇಲೆ ಇದು ಪ್ರತಿ ವರ್ಷ ಏನು ಅಲ್ಲಿ ನಮ್ಮ ಕಾಲಭೈರವೇಶ್ವರ ಆದಿಚುಂಚನಗಿರಿಯಲ್ಲಿ ತೇರಾಗುತ್ತೆ. ಅಲ್ಲಿ ಮೇಲ್ಗಡೆ ಒಂದು ಚೇಳೂರು ಕಂಬ ಅಂತ ಒಂದಿದೆ. ಆ ಚೇಳೂರು ಕಂಬದಲ್ಲಿ ಇರ್ತಕ್ಕಂಥ ಒಂದು ದೀಪವನ್ನು ಹಚ್ತಾರೆ. ಅವತ್ತು ಏನು ಇದು ಸ್ವಾಮಿದು ಉತ್ಸವ ರಥೋತ್ಸವ ಆಗ್ಬೇಕಾದ್ರೆ ಆ ದೀಪ ಇದರಲ್ಲಿ ಕಲ್ಯಾಣಿ ಒಳಗಿರ್ತಕ್ಕಂಥ ನೀರಿನಲ್ಲಿ ಪ್ರತಿಬಿಂಬ ಕಂಡಾಗ ಇಲ್ಲಿನ ಕುಲ ಒಕ್ಕಲಿಗ ಮನೆತನದವರು ಒಕ್ಕಲಸ್ತುಗಳು ಮಕ್ಕಳಿಗೆ ಹಾಲನ್ನು ಹಾಕ್ತಾಯಿದ್ರು. ಅಲ್ಲಿವರೆಗೂ ಕೂಡ ಹಾಲನ್ನು ಹಾಕ್ತಾ ಇರಲಿಲ್ಲ. ಮತ್ತು ಇಲ್ಲಿಂದ ಏನು ಬಿರುದಾವಳಿಗಳು ಅಲ್ಲಿಗೆ ಕಾಲಭೈರವೇಶ್ವರನ ಆದಿಚುಂಚನಗಿರಿ ಕಾಲಭೈರವೇಶ್ವರನ ಇದಕ್ಕೆ ಹೋದಾಗ ಅವರು ಕೂಡ ಅಲ್ಲಿ ತೇರಿನ ಮುಂದೆ ನಮ್ಮ ಪ್ರಭಾವಳಿಗಳು ಮತ್ತು ನಮ್ಮ ಏನು ಬಿರುದಾವಳಿಗಳನ್ನು ಇಟ್ಟಾಗ ತೇರು ಮುಂದಕ್ಕೆ ಹರಿಸ್ತಾ ಇದ್ರು. ಅದು ಅವತ್ತಿಂದ ನಡ್ಕೊಂಬಂದಿದೆ, ಇವತ್ತಿಗೂ ಕೂಡ ಒಂದು ಪ್ರತೀತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಈಗ ಇದನ್ನ ದುರಸ್ತಿ ಮಾಡಿಕೊಡಿ ಅಂತೇಳಿ ಮುಜರಾಯಿ ಇಲಾಖೆಯವರಿಗೆ ನಾವು ಪ್ರತಿ ಸಾರಿ ಹೇಳ್ತಾ ಇದ್ದೀವಿ, ಮುಜರಾಯಿ ಕೊಟ್ಟಿದ್ದೀವಿ. ಆದರೆ ಇದು ಯಾವುದೇ ಬಗ್ಗೆ ಗಮನ ಕೊಡ್ತಾ ಇಲ್ಲ. ನಾವು ಅರ್ಚಕರೆಲ್ಲ ಸೇರ್ಕೊಂಡು ನಮ್ಮ ಕೈಲಾದಂಥ ಅಮೌಂಟನ್ನು ಹಾಕೊಂಡು ಈಗ ನೀವೇ ನೋಡ್ತಾ ಇದ್ರೆ ಆ ಕಡೆ ಒಂದು ಭವ್ಯವಾದ ಒಂದು ಮೂರ್ತಿಯನ್ನು ಈಗ ಒಂದು ಅಲ್ಲಿ ಕಲ್ಯಾಣಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು 1.5 ಕೋಟಿಯ ಬಜೆಟಲ್ಲಿ ಈಗ ದೇವಸ್ಥಾನದ ಪುನರ್ ಉದ್ಯಾನ ಆಗ್ತಾ ಇದೆ. ಎಲ್ಲ ನಮ್ಮ ಅರ್ಚಕರು ಬಾಂಧವರು ಮತ್ತು ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ.
ಅದು ಭೈರವೇಶ್ವರನ ದೇವಸ್ಥಾನ, ಓಕೆ.
ಮೂರ್ತಿ ಕೂಡ ಕಾಲಭೈರವೇಶ್ವರ ಮೂರ್ತಿ ಇದು. ಕಾಲಭೈರವೇಶ್ವರ ಇದು ಯಾವಾಗ ಪ್ರತಿಷ್ಠಾಪನೆ ಮಾಡಿದ್ರು ಹಿಂದೆ ಮುಂದೆ ಹಿಂದಿನ ಇದರಲ್ಲಿ ನಮಗೆ ಇದಿಲ್ಲ. ಇದು ಕೂಡ ಮೂರು ಏನು ಇತಿಹಾಸ ಪ್ರಸಿದ್ಧ ಆಗಿರ್ತಕ್ಕಂಥ ಬಸವಣ್ಣನ ಜೊತೆಯಲ್ಲಿ ಇದು ಕೂಡ ತಳಕಾಕೊಂಡಿದೆ. ಊರ್ ಬಾಗಿಲಲ್ಲಿ ಕಲ್ಕೋಳಿ ಇದೆ. ಆ ಕಲ್ಕೋಳಿ ಕೂಗಿ ಈ ಬಾವಿ ತುಂಬಿ ಹರಿದಾಗ ಚೇಳೂರು ಮಳಬಸವಣ್ಣ ಎದ್ದು ಉಡ್ರಿಕೆ ಹಾಕಿದಾಗ ಕಲಿಯುಗ ಪ್ರಳಯ ಅನ್ನೋದು ಒಂದು ಪ್ರತೀತಿ ಇದೆ. ಇದು ಕೈವಾರಣ ನಾರಾಯಣ ಯತೀಶ್ವರರ ಗ್ರಂಥದಲ್ಲೂ ಕೂಡ ಉಲ್ಲೇಖ ಆಗಿದೆ. ಮತ್ತು ನಿಮಗೆ ಎಲ್ಲ ಸರೌಂಡಿಂಗಲ್ಲಿ ಸುಮಾರು 10 ಕಿಲೋಮೀಟರ್ ರೋಡ್ ಚೇಳೂರಿನ ಆಜುಬಾಜು ಕೂಡ ಕಲ್ಲಿನ ಬಸವಣ್ಣನ ಇರ್ಬೋದು, ಮರಳು ಬಸವಣ್ಣ ಇರ್ಬೋದು, ಉಣ್ಣೆ ಬಸವೇಶ್ವರ ಸ್ವಾಮಿ ಇರ್ಬೋದು, ಇಲ್ಲೇ ಬೆಳಾವಿ ಕ್ರಾಸಲ್ಲಿರ್ತಕ್ಕಂಥ ಕಲ್ಲಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣ, ಇವು ಎಲ್ಲ ಎದ್ದು ಕಲಿಯುಗ ಪ್ರಳಯ ಆಗೋಂಥ ಕಾಲಕ್ಕೆ ಎದ್ದು ಉಡ್ರಿಕೆ ಆಗ್ತವೆ ಅನ್ನೋದು ಕೂಡ ಪ್ರತೀತಿಯಾಗಿ ನಡೆದಿದೆ. ಅದು ಜನನೀತವಾಗಿ ಜಾನಪದೀಯವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಇಂಥ ಒಂದು ಭವ್ಯ ಸ್ಮಾರಕವನ್ನು ನಮ್ಮ ಘನವೆತ್ತ ಸರ್ಕಾರದವರಾಗಲಿ ಮುಜರಾಯಿ ಇಲಾಖೆಯವರಾಗಲಿ ನೋಡಿಕೊಂಡು ಇದ್ರ ಬಗ್ಗೆ ಅಟ್ಲೀಸ್ಟ್ ಕಲ್ಯಾಣಿನಾರ ಉಳಿಸ್ಕೊಂಡು ಇತಿಹಾಸವನ್ನು ಉಳಿಸ್ಕೊಂಡ್ರೆ ಇತಿಹಾಸ ನಮಗೆ ಮತ್ತೆ ಮಕ್ಕಳಿಗೆ ಮತ್ತೆ ಎಲ್ಲರಿಗೂ ತೋರಿಸೋಕ್ಕೆ ಒಂದು ಭಾರಿ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಭಾವನೆ.
ಹೇಳಿ.
ನಮಸ್ತೆ. ಇದು ನೋಡಿ, ಇದು ಬಾವಿ ಒಳಗೆ ಅಂಡರ್ಗ್ರೌಂಡ್ ಹೋಗ್ಬೇಕಾಗಿರ್ತದೆ. ಈ ಕಡೆ ಒಂದು ಇದು, ಆ ಕಡೆ ಒಂದು ಎರಡು ಬಾಗಿಲುಗಳಿದ್ದು. ಇದಕ್ಕೆ ನಾವು ಇತ್ತೀಚೆಗೆ ಇದನ್ನು ಗೇಟನ್ನು ಹಾಕ್ಸಿರೋದೇನು ಅಂತಂತಂದರೆ, ಕೆಲವು ದುಷ್ಟ ವ್ಯಕ್ತಿಗಳು ಅವರು ಇವರು ಕಂಡು ಅನಾಚಾರದ ಕೆಲಸಗಳನ್ನು ಇದು ಒಳಗಡೆ ಮಾಡ್ತಾಯಿದ್ರು. ಅದಕ್ಕೆ ಈಗ ಇದನ್ನು ಇದು ಮಾಡಿದ್ವಿ, ಯಾರೂ ಹೊರಗಡೆ ಹೋಗಬಾರ್ದು ಅಂತ. ಇದು ಮೆಟ್ಲು ಅಂಡರ್ಗ್ರೌಂಡಲ್ಲಿ ಇದೆ. 7ನೇ ಮೆಟ್ಲಲ್ಲಿ ಸಾಫ್ಟ್ ಇದೆ, ಯಾಕೆಂದರೆ ಸ್ವಾಮಿ ಅಲ್ಲಿ ಮಲಗ್ತಾನೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಇಲ್ಲಿ ಸರ್ಪ ಇದೆ ಅನ್ನೋ ಒಂದು ಇದನ್ನು ಹೇಳ್ತಾ ಇದ್ದಾರೆ.
ಸರ್ಪ ಇತ್ತು ಅಂತ.
ಅದು 7ನೇ ಮೆಟ್ಲಲ್ಲಿ ಮಲಗೋದ್ರಿಂದ ಆ ಮೆಟ್ಲು ಇವತ್ತಿಗೂ ಕೂಡ ಜಾರುತ್ತಲ್ಲಿ, ಭಾಳ ಸ್ಮೂತಾಗೂ ಇದೆ ಮತ್ತು ಕೂಲಾಗಿರುತ್ತೆ ಆ ಮೆಟ್ಲು ಮಾತ್ರ. ಬಾಕಿದ ಮೆಟ್ಲುಗಳಿಗಿಂತ ಆ ಮೆಟ್ಲು ಭಾಳ ಕೂಲಾಗಿರುತ್ತೆ ಮತ್ತು ಅದು ಜಾರ ಇದಿದೆ. ಅಲ್ಲಿ ಒಳಗಡೆ ಹೋಗಿ ಜನ ಎಲ್ಲ ಇದಕ್ಕೆ ಗಂಗಮ್ಮ ಮಾಡ್ಕೊಂಡು ಬರ್ತಾರೆ. ಈಗ ಕಲ್ಯಾಣಿ ಒಳಗಡೆ ಮಾಡಿದರೆ, ಕಲ್ಯಾಣ ಗಂಗಮ್ಮನ ಮಾಡಿದರೆ ಅವರು ಮಕ್ಕಳಾಗ್ತವೆ ಅನ್ನೋ ಪ್ರತೀತಿ ಇದೆ. ಈ ಸುತ್ತಮುತ್ತಲಿನ ದೇವಾಲಯದ ಚೇಳೂರು ಹೋಬಳಿ ಸುತ್ತಮುತ್ತ ಎಲ್ಲ ಜನ ಬಂದು ಇಲ್ಲಿ ಕಲ್ಯಾಣಿ ಒಳಗಡೆಗೆ ಗಂಗಮ್ಮ ಮಾಡಿ ಹೋಗ್ತಾ ಇದ್ದಾರೆ. ಈಗ ಏನಂತಂತಂದರೆ, ಈಗ ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡಿ ಮತ್ತು ಇದನ್ನು ಪುನರುಜ್ಜೀವನ ಮಾಡಬೇಕಾಗಂತ ನಾವು ಸರ್ಕಾರದಲ್ಲಿ ಹಲವಾರು ಮನವಿ ಕೊಟ್ಟರು ಕೂಡ ಏನೂ ಇನ್ನೂ ಆಗಿಲ್ಲ. ನಮಗೆ ಏನಂತಂದರೆ ಈಗ ದೇವಸ್ಥಾನ ಒಂದು ಪುನರಾಭಿವೃದ್ಧಿ ಆಗ್ತಾ ಇದೆ. ತದನಂತರ ಮುಂದಿನ ಭಾಗಕ್ಕೆ ಏನಾದರೂ ಗ್ರಾಮಸ್ಥರು ಮತ್ತು ಎಲ್ಲರ ಸಹಕಾರದಿಂದ ಈ ಕಲ್ಯಾಣಿ ಕೂಡ ಪುನರುಜ್ಜೀವನ ಮಾಡಬೇಕು ಅನ್ನೋ ಒಂದು ಆಶಯ ಇಟ್ಕೊಂಡಿದ್ದೀವಿ.
ಓಕೆ, ಧನ್ಯವಾದಗಳು. ಹೇಳಿ.
ನಮಸ್ತೆ. ಇದು ಕಾಲಭೈರವೇಶ್ವರ ಸ್ವಾಮಿಯ ದೇವಸ್ಥಾನ ಪುನರುಜ್ಜೀವನಗೊಳ್ತಾ ಇದೆ. ಸುಮಾರು 800-900 ವರ್ಷಗಳಿಂದ ಇದೇನೂ ಆಗಿಲ್ಲ, ಕಲ್ಲು ಮಂಟಪ ಹಾಗೆ ಹೀಗೆ ಇತ್ತು. ಇತ್ತೀಚೆಗೆ ನೀರಿನ ಒಂದು ಇದು ಮೇಲ್ಗಡೆ ಚಾವಣಿ ಕುಸಿದು ಇದೆಲ್ಲ ಆಗಿರೋದ್ರಿಂದ ನಮ್ಮ ಅರ್ಚಕರು ಮತ್ತು ಗ್ರಾಮಸ್ಥರು ಎಲ್ಲ ಸೇರಿ ಸ್ವಾಮಿಯ ಒಂದು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಎಲ್ಲ ಇದು ಮಾಡಿ ಕಲ್ಲು ಕಟ್ಟಡ ಮಾಡಿ ಸುಮಾರು 1.5 ಕೋಟಿ ಬಜೆಟಲ್ಲಿ ಸ್ವಾಮಿಯ ಒಂದು ದೇವಾಲಯನ ಪುನರುಜ್ಜೀವನಗೊಳಿಸ್ತಾ ಇದ್ದೀವಿ. ಇನ್ನೂ ಒಂದು 5-6 ತಿಂಗಳಲ್ಲಿ ಇದೆ ಮೋಸ್ಟ್ಲಿ ಇದು ನಮಗೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಫುಲ್ ಎಲ್ಲ ಕೆತ್ತನೆ ಕೆಲಸ, ಯಾವುದೇ ರೀತಿಯಾದಂಥ ಸಣ್ಣ ಒಂದು ಸಿಮೆಂಟ್ ಆಗಲಿ ಒಂದು ಇದಾಗಲಿ ಬಳಸಿಲ್ಲ. ಫುಲ್ ಎಲ್ಲ ಕಲ್ಲಿನ ಕೆಲಸವನ್ನು ಇದು ಮಾಡಿಕೊಂಡು ಸ್ವಾಮಿ ಅಂತ ಇದನ್ನು ವಿಚಾರ ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ ಯಾವುದೇ ರೀತಿಯಾದಂತಹ ಸಹಕಾರ ನಮಗೆ ಸರ್ಕಾರದಿಂದ ಬಂದಿಲ್ಲ. ಆದರೂ ನಾವು ಜನರ ಒಂದು ಸಹಕಾರ ಮತ್ತು ಅರ್ಚಕರ ಒಂದು ಬೆಂಬಲದಿಂದ ಈ ದೇವಸ್ಥಾನ ಒಂದು ಪುನರುಜ್ಜೀವನಗೊಳ್ತಾ ಇದೆ. ನಮಸ್ತೆ. ನಮಸ್ತೆ. ಇದು ಶ್ರೀ ಮರಳಬಸವೇಶ್ವರ ಸ್ವಾಮಿಯ ದೇವಾಲಯ ಆವರಣದಲ್ಲಿದ್ವಿ. ಆ ದೇವಾಲಯದ ಕರ್ತರಾದಂಥ ಶ್ರೀ ಸಿದ್ದೇಗೌಡರು ಮತ್ತು ಅವರ ಪತ್ನಿಯಾದಂಥ ಧರ್ಮ ಪತ್ನಿಯಾದಂಥ ನಂಜಮ್ಮನವರು.
ನೋಡಿ, ಹಾಕ್ಬಿಡಿ. ಮಾರ್ನಳ್ಳಿ ಚಿಕ್ಕ ಮಲ್ಲಯ್ಯ ಅಜ್ಜಯ್ಯ ಅಂತಲ್ಲ ನೋಡಿ, ಅವರು 501 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಇವರು ಬಸವಣ್ಣನ ಒಂದು ಉತ್ಪತ್ತಿ ಆಗಬೇಕಾದ್ರೆ ಬಸವಣ್ಣ ಉದಯ ಆದಮೇಲೆ ಆದಂಥ ಒಂದು ಕಾಲದಲ್ಲಿ ಮೂರಡಿ ಮೇಲಿತ್ತು, 101 ಕೊಡ ನೀರು ಬಸವಣ್ಣ ಹುಟ್ಟಿ ಬರ್ತಾ ಇದ್ದಾಗ ಇವ್ರ ಕನಸಲ್ಲಿ ಬಂದು ಸ್ವಾಮಿ ನನಗೊಂದು ದೇವಸ್ಥಾನ ಕಟ್ಕೊಡು ಅಂತ ಹೇಳಿ ಕೇಳ್ಕೊಂಡಾಗ ಸ್ವಾಮಿ ಏನು ಮಾಡಿದ್ರು, ಕನಸಲ್ಲಿ ಇವರೆಲ್ಲ ಇಲ್ಲಿ ಕಾಡೆಲ್ಲ ಇದ್ದಿತ್ತು, ಈ ಕಾಡೆಲ್ಲ ಕಡಿದು ಇವರು ದೇವಸ್ಥಾನವನ್ನು ಪತ್ತೆ ಮಾಡಲಿಕ್ಕೆ ಒಂದು ತಿಂಗಳಾಯಿತು.
501 ರೂಪಾಯಿ ಕೊಟ್ಟು ತಮ್ಮ ಕಾಣಿಕೆಯನ್ನ ಸಮರ್ಪಿಸಿದ್ದಾರೆ. ಪರಮಾತ್ಮ ಅವ್ರಿಗೂ ಆಯುರಾರೋಗ್ಯ ಕೊಡ್ಲಿ ಅಂತ ದೇವರಲ್ಲಿ ಕೇಳ್ತಾ ಅವರನ್ನ ಊಟಕ್ಕೆ ಕಳಿಸ್ತಾ ಇದ್ವಿ. ಊಟ ಮಾಡಬೇ, ಊಟ ಊಟ
ಅಂಥ ಕಾಡಿತ್ತು. ಅಂಥ ಕಾಡಲ್ಲಿ ಸ್ವಾಮಿನ ಕರೆದು ಇದೆಲ್ಲ ದೇವಸ್ಥಾನ ಎಲ್ಲ ಸುತ್ತಲೂ ಕಟ್ಟಿ 101 ಲಿಂಗಗಳು ಕಟ್ಟಿ ಬಸವ ಜಯಂತಿ, ಪ್ರತಿ ಬಸವ ಜಯಂತಿನಲ್ಲಿ ಒಂದು ಉತ್ಸವವನ್ನು ಮಾಡಿದರು. ಉತ್ಸವವನ್ನು ಮಾಡಿ ಜಾತ್ರೆಗಳನ್ನು ಮಾಡಿ ಮತ್ತೆ ದಾಸೋಹವನ್ನು ಮಾಡಿ ಇಲ್ಲಿಗೆ ಕರೆಕ್ಟಾಗಿ 100 ವರ್ಷಗಳಾಗಿದೆ.
ಕೊಟ್ಟಂತ ಹಣಕ್ಕೆ ರಸೀದಿ ಉಂಟು. ಹೌದು ಹೌದು. ಯಾಕೆ ಇನ್ನೊಂದು ಊಟತ್ತವ
ಇದು 2024ಕ್ಕೆ 100 ವರ್ಷಗಳು ತುಂಬುತ್ತಾ ಇರ್ತಕ್ಕಂಥ ಈ ಶುಭ ಸಮಯದಲ್ಲಿ ಈಗಿನ ಒಂದು ಇದರಲ್ಲಿ ಸ್ವಾಮಿ ಇವರು 1905-7ರಲ್ಲಿ ಕಾಲವತ ಆದರು.
ಚೌಟ್ರಿ ಮೇಲ್ಗಡೆ ಯಾರು ಹತ್ಕೂಡ್ದು ಮೆಟ್ಲ ಮೇಲೆ. ದಯವಿಟ್ಟು ಎಲ್ಲ ಸಹಕರಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಅವರ ವಂಶಸ್ಥರು ಈಗಲೂ ಕೂಡ ಅದು ನಡ್ಕೊಂಡು ಹೋಗ್ತಾ ಇದೆ. ಸಾರ್ವಕಾಲಿಕವಾಗಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇವತ್ತು ನಡ್ಕೊಂಡು ಹೋಗ್ತಾ ಇದೆ.
ಕೊಟ್ಟಂತ ಕಾಣಿಕೆಗೆ ರಸೀದಿ ಕೊಡ್ತೀವಿ.
ಆದ್ರಿಂದ ಅವರ ಒಂದು ಏನು ಈಗ ದಿವ್ಯದೃಷ್ಟಿ ಇತ್ತು, ದೀರ್ಘಾಲೋಚನೆ ಇತ್ತು.
ಹಣದ ಸೇವೆ ತಮ್ಮದು. ಇದು ರಾಜಗೋಪುರ ಕಟ್ಟೋದಿಕ್ಕೆ ದೇವಸ್ಥಾನ ಮುಂಭಾಗದಲ್ಲಿ ರಾಜಗೋಪುರ ಆಗುತ್ತೆ.
ಆ ದೀರ್ಘಾಲೋಚನೆಯಿಂದ ಅವರು ಇವತ್ತು ಇದನ್ನ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ವರ್ಷಕ್ಕೆ 101ನೇ ವರ್ಷದ ರಾಜಗೋಪುರ ಸ್ಥಾಪನೆ ಆಗುತ್ತೆ.
ಆದ್ರಿಂದ ಇದು ಒಂದು ಉತ್ತಮವಾದಂಥ ಜಾತ್ರೆ. ಪ್ರತಿ ತುಮಕೂರು ಡಿಸ್ಟಿಕಲ್ಲಿ ಅತ್ಯುತ್ತಮವಾದಂಥ ಜಾತ್ರೆ ಇದು ನಡ್ಕೊಂಡು ಹೋಗ್ತಾ ಇದೆ. ಹೆಚ್ಚಿನ ದನಗಳ ಜಾತ್ರೆ ಮತ್ತು ದನಗಳ ಜನಗಳು ಕೂಡ ನೀರಿನ ಸೌಕರ್ಯ ಮಾಡಿ ಸುತ್ತು ಊರಳ್ಳಿಗೂ ಇವರು ಇಡೀ ದೊಡ್ಡ ಪಾಳೆಗಾರರಾದಂತಾಗಿದ್ದಂಥವ್ರು. ಒಂದು ತಹಸೀಲ್ದಾರರು ಕೂಡ ಬರಬೇಕು ಅಂತಂದ್ರೆ ಇವರ ಪರ್ಮಿಷನ್ ತಗೊಂಡೇ ಊರೊಳಗೆ ಎಂಟ್ರಿ ಆಗ್ತಾ ಇದ್ದು. ಯಾವುದೇ ರೀತಿ ಪೊಲಿಟಿಷಿಯನ್ ಆಗಲಿ ಯಾವುದೇ ರೀತಿಯಾದಂಥ ಇದು ಇರ್ತಿರ್ಲಿಲ್ಲ. ಇವರೇ ಇದು ನ್ಯಾಯಯುತವಾಗಿ ನ್ಯಾಯವನ್ನು ಕೊಡ್ತಾ ಇದ್ದಂಥ ಒಂದು ಇದು ಸಂಸ್ಥೆ. ಅವರ ಇದರಲ್ಲಿ ನಾವು ಬಂದಂಥವ್ರು, ನಾವು ಮೊಮ್ಮಕ್ಕಳಾಗ್ತೀವಿ. ಅವರ ಒಂದು ಆದರ್ಶ ಒಂದು ಇದು ನಮ್ಮ ಒಂದು ಇದಕ್ಕೆ ಇದಾಗ್ತಾ ಇದೆ. ಅವರ ಆದರ್ಶದಲ್ಲೇ ನಾವು ಕೂಡ ಇವತ್ತು ದೇವಸ್ಥಾನ ಜಾತ್ರೆ ಇದೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
101 ಶಿವಲಿಂಗದ ಬಗ್ಗೆ.
101 ಶಿವಲಿಂಗಗಳನ್ನ ಪ್ರತಿಷ್ಠೆ ಮಾಡ್ಕೊಂಡು ಬಂದಂಥವ್ರು ಮತ್ತೆ ಇದನ್ನ ಪುನರುಜ್ಜೀವನಗೊಳಿಸ್ತಂಥವ್ರು ಇವರು ನಮ್ಮ ಮಾವನವರು, ಸತ್ಯ ಮಾವನವರು.
ನೋಡಿ, ಪ್ರೀತಮ್ ಚೋಳರು ಇವರು ಸಹ ತಮ್ಮ ಕಾಣಿಕೆಯನ್ನ ಕೊಟ್ಟು ದೇವರಲ್ಲಿ ಸಹಕರಿಸಿದ್ದಾರೆ.
ಇವರು 101 ಲಿಂಗಗಳನ್ನ ಪುನರುಜ್ಜೀವನಗೊಳಿಸಿ ಮತ್ತೆ ಹೊಸ ಒಂದು ಅಲಂಕಾರ ಕೊಟ್ಟು ಮತ್ತೆ ಸಮುದಾಯ ಭವನ ಮತ್ತೆ ಇದು ಹೊಸ ನೂತನ ರಥ ಪ್ರತಿಯೊಂದು ಜಾತ್ರೆಯನ್ನ ಈಗ ನಡ್ಸ್ಕೊಂಡು ಹೋಗ್ತಾವ್ರೆ.
ಪರಮಾತ್ಮ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ತಮ್ಮಲ್ಲಿ ಆಶೀರ್ವಾದ ಪಡಿತಾ ಇದ್ದೀವಿ. ಊಟಕ್ಕೆ ಹೋಗಮ್ಮ ನೀನು, ಊಟ ಮಾಡು.
ಬಸವರಾಜು ಅಂತ ಹೇಳ್ಬಿಟ್ಟು ಕಾರ್ಯದರ್ಶಿಗಳು.
ದಯವಿಟ್ಟು ಸಹಕರಿಸ್ಬೇಕು ಎಲ್ಲರನ್ನ.
ಬಸವಣ್ಣನ ಬಗ್ಗೆ.
ಈಗ ಬಸವಣ್ಣ, ಮರಳು ಬಸವಣ್ಣನ ಪುನರುಜ್ಜೀವನ ಮಾಡಿಕೊಂಡು ಅದು ಆಮೇಲೆ ಆ ಒಂದು ಇದನ್ನು ಮಾಡ್ಕೊಂಡು ಪುನರುಜ್ಜೀವನ ಮಾಡಿಕೊಂಡು ಮತ್ತು ಸಮುದಾಯ ಭವನ ಮತ್ತು ಈಗ ದಾಸೋಹ ಭವನ, ಈಗ ಅದಕ್ಕೂ ಈಗ ನಡೀತಕ್ಕಂತಕ್ಕಂಥ ದಾಸೋಹ ಭವನಕ್ಕೆ ಸ್ವತಃ ತಾವೇ ತಮ್ಮ ಟ್ರಸ್ಟ್ ಯಾವುದೇ ಇದಿಲ್ದಲೆ 1,52,000 ರೂಪಾಯಿ ಕೊಟ್ಟು ಪಾತ್ರೆ ಪಗಳಗಳನ್ನು ಕೊಡಿಸಿ ದಾಸೋಹದ ವ್ಯವಸ್ಥೆಗೆ ರೂವಾರಿಗಳಾಗಿದ್ದಾರೆ.
ಅಲ್ಲ ಇಲ್ಲಿ.
ಮತ್ತು ಈ ಒಂದು ದೇವಾಲಯಕ್ಕೆ ಮಹಾಪೋಷಕರು ಅಂತಂತಂದರೆ ಇದಾಗಲ್ಲ. ನಮ್ಮ ಮುತ್ತಾತ ಅವರು ಸಿದ್ದೇಗೌಡರಾದ್ಮೇಲೆ ಈಗ ಬಸವರಾಜ್ ಅವರು ಕಾರ್ಯದರ್ಶಿಯಾಗಿ ಈ ದೇವಸ್ಥಾನದ ಟ್ರಸ್ಟ್ ಇದರಲ್ಲಿ ಇದಾಗಿದ್ದಾರೆ.
ನೋಡಿ, ರಾಜಣ್ಣ ಬಿದ್ರೆ ಅವರು ಸಹ ತಮ್ಮ ಅಲ್ಪ ಕಾಣಿಕೆಯನ್ನು ಕೊಟ್ಟು ಶ್ರೀ ಮರಳುಬಸವೇಶ್ವರ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಿದ್ದಾರೆ ಅವರು.
ಅವರು ಇದರಲ್ಲಿ ಚೆನ್ನಾಗಿ ಸಮೃದ್ಧಿಯಾಗಿ ಇನ್ನೂ ಭಗವಂತನ ಇದು ಸಮೃದ್ಧಿಯಾಗಿ ಬೆಳೀತಾ ಇದೆ.
ಅವರು ಸಹ.
ಧನ್ಯವಾದಗಳು.